नमस्कार, मैं हूं शिवानी और आप देख रहे हैं Bijapur Express. चलते हैं खबरों की ओर।
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ಏನಪ್ಪಾ ಅಂತಂದ್ರೆ ವಿಜಯಪುರ
ಏನು ಗಾಂವ್ಟಾನ್ ಜಾಗದಲ್ಲಿ, ತಿಪ್ಪಿ ಉಗಿಯುವಂತ ಜಾಗದಲ್ಲಿ ಶೆಡ್ಗಳನ್ನು ನಿರ್ಮಾಣ ಮಾಡಿಕೊಂಡು ವಾಸ ಮಾಡ್ತಾ ಇದ್ರು. ಅಂತವರನ್ನ ಏಕಾಏಕಿಲಿ ಅಲ್ಲಿರುವಂತ PDO, tahsildar, ಪ್ರಭಾರಿ ತಹಸೀಲ್ದಾರ್ ಹಾಗೂ ಪೊಲೀಸ್ ಇಲಾಖೆಯವರು ಬಂದು ಅವರನ್ನ ಅಲ್ಲಿಂದ ಶೆಡ್ಗಳನ್ನ JCB ಮೂಲಕ ಧ್ವಂಸಗೊಳಿಸಿ ಆ ಕುಟುಂಬಗಳನ್ನ ಬೀದಿಗೆ ತರುವಂತ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ಅದನ್ನು ನಾವು ಉಗ್ರವಾಗಿ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದಿಂದ
ಕಂಡಿದ್ದೇವೆ. ಹಾಗೇನೆ ಇವತ್ತು ಸಂವಿಧಾನ ಜಾರಿಯಲ್ಲಿದ್ದರೂ ಕೂಡ ಒಬ್ಬ ದಲಿತ ಕುಟುಂಬಗಳಿಗೆ ಅಲ್ಲಿ ನೆಲೆಸುವಂತ ಒಂದು ವ್ಯವಸ್ಥೆ ಕೂಡ ಅಲ್ಲಿ ಆಗ್ತಾ ಇಲ್ಲ. ವಿಜಯಪುರ ಜಿಲ್ಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದ ಪ್ರಕಾರ ದಲಿತರಿಗೆ ಸಮಾನ ಹಕ್ಕು ಕೊಡಬೇಕಂತ ಕಾನೂನಲ್ಲಿ
ಕಲ್ಪಿಸ್ಬೇಕು, ಊಟವನ್ನು ಕಲ್ಪಿಸ್ಬೇಕು.
22ನೇ ತಾರೀಕು ಅವರನ್ನ ಅಲ್ಲಿ ಒಕ್ಕಲೆಬ್ಬಿಸುವಂತ ಕೆಲಸ ಅಧಿಕಾರಿಗಳು ಮಾಡಿದ್ದಾರೆ. ಹಾಗಾಗಿ ಸುಮಾರು ಇವತ್ತು 15 ದಿವಸ ಆಯ್ತು. ಮಹಿಳೆಯರು
ಏನು ಗಾಂವ್ಟಾನ್ ಜಾಗದ ಶೆಡ್ ಕಿತ್ತಿದಾರಲ್ಲ, ಅಲ್ಲೇ ಅವರು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಇಲ್ಲಿವರೆಗೆ ಯಾವುದೇ ಅಧಿಕಾರಿಗಳಾಗಲಿ ಅಲ್ಲಿ ಬಂದು ಏನ ನಿಮ್ಗೆ ತೊಂದರೆ ಐತೆ ಅಂತ ಕೇಳುವಂತ ವ್ಯವಸ್ಥೆ ಅಲ್ಲಿ ಕೂಡ ಆಗಿಲ್ಲ.
ಹಾಗಾಗಿ ಇವತ್ತೇನು ಆ ಕ್ಷೇತ್ರ ಬಸವನಬಾಡಿ ಮತಕ್ಷೇತ್ರದ
ದಲಿತರ ಗೋಳನ್ನು ಕೇಳಬೇಕಾಗಿತ್ತು, ಅವರು ಕೂಡ ಇವತ್ತು ಬಂದಿಲ್ಲ. ಹಾಗಾಗಿ ನಾವು ಏನ್ ಅವರಲ್ಲಿ ಕೇಳ್ಕೊತಾ ಇದ್ದಪ್ಪ ಅಂತಂದ್ರ, ದಲಿತರಿಗೆ ನೀವು ನ್ಯಾಯ ಒದಗಿಸಿ ಕೊಡುವಂತ ನೀವು ವ್ಯವಸ್ಥೆ ಐತಪ್ಪ ಅಂತಂದ್ರ, ಅವರಿಗೆ ಅಲ್ಲಿ ಏನು ಗಾಂವ್ಟಾನ್ ಜಾಗನ ಅವರಿಗೆ ಹೆಸರಲ್ಲಿ ಮಾಡಿ ಅವ್ರಿಗೆ ಏನ ಶೆಡ್ಡನ್ನ ನೀವು ಕಿತ್ತುಗಿದಿರಿ, ಆ ಶೆಡ್ಡನ್ನ ಪುನಃ ನೀವು ನಿರ್ಮಾಣ ಮಾಡಿ ಕೊಡಬೇಕು. ಹಾಗೇನೆ ಅಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮುದಾಯ ಭವನ ಇದೆ. ಆ ಭವನದ ಸುತ್ತಲೆಲ್ಲ ಬಹಿರ್ದೇಶಕ್ಕೆ ಹೋಗ್ತಾರೆ ಎಲ್ಲ, ಅದನ್ನ ಕಡಿವಾಣ ಹಾಕಿಸಿಂದ ಆ ಭವನಿಗೆ ಒಂದು ಸುಸಜ್ಜಿತವಾದ ಒಂದು ಕಂಪೌಂಡ್ ಅನ್ನ ನಿರ್ಮಾಣ ಮಾಡ್ಕೊಡ್ಬೇಕಂತ ನಮ್ಮ ಬೇಡಿಕೆಗಳದಾವ. ಹಾಗಾಗಿ ಈ ಏನು ಶಾಂತ ರೀತಿಯಿಂದ ಪ್ರತಿಭಟನೆ ಅಲ್ಲಿ ಮಟ್ಟಾಳ ಗ್ರಾಮದಲ್ಲಿ ನಡೀತಾ ಇದೆ, ಅದು ಉಗ್ರ ಸ್ವರೂಪ ತಾಳಾರ್ದಂಗ ಜಿಲ್ಲಾಡಳಿತ ನೋಡ್ಕೋಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ ನಾವು. ಅಲ್ಲಿ 12 ಕುಟುಂಬಗಳು ಅವ್ರಿಗೆ ಇರಾಕ್ ಇನ್ನುವರೆಗೆ ಯಾವುದೇ ರೀತಿ ಸರ್ಕಾರ ಸೌಲಭ್ಯಗಳು ಪಡೆದಿಲ್ಲ ಅವರು. ಅವ್ರಿಗೆ ಮನೆಗಳಿಲ್ಲ, ಜಾಗ ಇಲ್ಲ, ಏನೂ ಇಲ್ಲ ಇರಾಕ. ಅವು ಸುಮಾರು ಒಂದು ಐದಾರು
ಮೊದಲ ಬೇರೆ ಬಾಡಿಗೆ ಮನೆಗಳೊಳಗಿದ್ದರು, ವಲಸೆ ಹೋಗಿದ್ರು ಅವರು. ಬೇರೆ ಮಹಾರಾಷ್ಟ್ರ ಕಡೆ ವಲಸೆ ಹೋದವರು ಇವತ್ತು ಬಂದ ತಾವು ನಮ್ಮ ಸ್ವಂತ ಊರಲ್ಲಿ ನಾವು ಜೀವನ ಮಾಡ್ಬೇಕು ಬಂದವ್ರನ್ನ ಅಲ್ಲಿ ಶೆಡ್ ಹಾಕೊಂಡಿದ್ರು ಅವರು. ಆ ಶೆಡ್ಡನ್ನ ಕಿತ್ತುವುದ್ರ ಮೂಲಕ ಅಧಿಕಾರದ ದರ್ಪವನ್ನು ತೋರಿದಾರ. ಹಾಗಾಗಿ ಯಾರ್ಯಾರು ಅಲ್ಲಿ ಅವ್ರನ್ನ ಮುಂದೆ ನಿಲ್ಲಿಸಿ ಕಿತ್ತಿಸ್ಯಾರ ಅವ್ರನ್ನ ಅಮಾನತುಗೊಳಿಸ್ಬೇಕು ಕೂಡಲೇ. ಏನು ಜಿಲ್ಲಾಡಳಿತ ಅಧಿಕಾರಿ, ಜಿಲ್ಲಾಧಿಕಾರಿಗಳು
ಅಧಿಕಾರಿಗಳ ನಿರ್ದೇಶನ ನೀಡಿ ಅವರಿಗೆ
ಹಾ, ಹೇಳ್ರಿ.
ದಿನಾಂಕ 22/2026ರಂದು ಸುಮಾರು 12 ಕುಟುಂಬಗಳು ಕೋಲಾರ ಜಿಲ್ಲೆ ಮಟ್ಟಿಹಾಳ ಗ್ರಾಮದಲ್ಲಿ ವಾಸಿಸ್ತಾ 6-7 ತಿಂಗಳಿಂದ ವಾಸಿಸ್ತಾ ಬಂದಿದ್ರು. ಅವರಿಗೆ ಪ್ರಯಾರ್ ನೋಟಿಸ್ ಕೊಡ್ಲಾರ್ದೆ, ಮುಂಚಿತವಾಗಿ ನೋಟಿಸ್ ಕೊಡ್ಲಾರ್ದೆ ಅಥವಾ ನೀವು ಇಲ್ಲಿ ಇಲ್ಲಿಗಲ್ ಆಗಿ ಅದಿರಿ, ಇಲ್ಲಿ ಜಾಗ ಖಾಲಿ ಮಾಡ್ರಿ ಅಂತ ಅವರಿಗೆ ಹೇಳಾರ್ದೇನೆ ಏಕಾಏಕಿ ಮಟ್ಟಿಹಾಳ ಗ್ರಾಮದ PDO plus police ಸಿಬ್ಬಂದಿಗಳು ಕೂಡಿ ಏಕಾಏಕಿ ಬಂದು JCB ತಗೊಂಡ್ಬಂದು ಅಲ್ಲಿ 12 ಕುಟುಂಬಗಳೇನು ವಲಸೆ ಇದ್ದು ಅಲ್ಲ, ಆ ಕುಟುಂಬಗಳನ್ನ ಹೊರಗೆ ಹಾಕಿ ಹಾಕೊಂಡಿರುವಂತ ಶೆಡ್ ಅನ್ನ ಧ್ವಂಸಗೊಳಿಸಿ, ನಿಮ್ದೇನು ಇಲ್ಲಿ ಇಲ್ಯಾಕ್ ನೀವು ಅದಿರಿ, ಗೊಂಟಾಣಿ ಜಾಗದ ಅಂತ ಹೇಳಿ ಅವ್ರನ್ನ ಬೀದಿ ಪಾಲ್ ಮಾಡಿ ಹೋಗಿರ್ತಾರ. ಅವತ್ತಿನಿಂದ ಇನ್ನೂವರೆಗೂ ಅಲ್ಲಿ ಆ 12 ಕುಟುಂಬಗಳು ಧರಣಿ ಕೂತಿದ್ದಾರೆ. ಆ 12 ಕುಟುಂಬಗಳು ಧರಣಿ ಕೂತಿದ್ದಕ್ಕಾಗಿ ಅಲ್ಲಿ ಯಾರು ಬಸವನ ಬಾಗೇವಾಡಿ MLA ಆದಂತಹ ಶಿವಾನಂದ್ ಪಾಟೀಲ್ ಅವರು ಬಂದ್ ಕೇಳಿಲ್ಲ, ಇವತ್ತು PDO ಅವರು ಬಂದ್ ಕೇಳಿಲ್ಲ, ತಹಶೀಲ್ದಾರ್ ಅವರು ಬಂದ್ ಕೇಳಿಲ್ಲ. ಯಾಕೆ ಕೂತಿರಿ, ಯಾವ ನಿಮ್ಗೆ ತೊಂದರೆ ಆಗ್ಯದ ಅಂತಂದ್ರೆ ಬಿಫೋರ್ ಅವ್ರಿಗೆ ಗೊತ್ತಿತ್ತು ಅಲ್ಲಿ ಏನು ನಾವು ಮಾಡಿವಿ ಅನ್ನೋ ಕಾರಣಕ್ಕಾಗಿ ಅವರು ಬಂದು ನಿಮ್ಗೆ ಏನ್ ತೊಂದರೆ ಆಗ್ಯದ ಅಥವಾ ಪರಿಹಾರ ಏನ್ ಬೇಕಾಗ್ಯದ, ಇಲ್ಲಿ ಯಾಕೆ ಸ್ಟ್ರೈಕ್ ಕೂತೀರಿ ಅಂತೂ ಕೇಳಿಲ್ಲ. ಅದಕ್ಕಾಗಿ ನಾವು ಇವತ್ತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದಿಂದ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಳತ್ತೀವಿ. ಏನ್ ಮನವಿ ಮಾಡ್ಕೊಳತ್ತೀವಪ್ಪ ಅಂದ್ರ 12 ಜನ ದಲಿತ ಕುಟುಂಬದವರಿಗೆ ಒಂದು ವಲಸೆ ಬಂದಂತವ್ರಿಗೆ ಅವರಿಗೆ ಆದಂತ ಒಂದು ನೆಲೆಯನ್ನ ಮಾಡ್ಕೊಡ್ರಿ. ಅಲ್ಲಾದ್ರೂ ಗೌಂಟಣಿ ಜಾಗದಾದ್ರೂ ಮಾಡ್ಕೊಡ್ರಿ, ಊರ್ ಹೊರಗಾದ್ರೂ ಮಾಡ್ಕೊಡ್ರಿ, ಒಟ್ಟು ಅವ್ರಿಗೆ ಒಂದು ಸೂರು ಮಾಡ್ಕೊಡ್ರಿ. ಅವ್ರು ವಲಸೆ ಬಂದಂತವ್ರಿಗೆ ಅವ್ರಿಗೆ ಯಾವುದೇ ಸೌಲಭ್ಯಗಳನ್ನ ಅಲ್ಲಿ ಒದಗಿಸ್ತಾ ಇಲ್ಲ. ಇನ್ನೂ ಆದ್ರೂ ಧರಣಿ ಕೂತಿದಾರಂದ್ರ ಲೈಟಿನ ಸೌಲಭ್ಯ ಇಲ್ಲ, ನೀರಿನ ಸೌಲಭ್ಯ ಇಲ್ಲ, ಏನಿಲ್ಲ ಅಂತಂದ್ರು ಅವರು ಈ ಸುಮಾರು ಒಂದು 15-20 ದಿನದಿಂದ ಧರಣಿ ಕೂತಿದ್ದಾರೆ. ಸೊ ಅವ್ರ ಸಂಬಂಧ ನಾವು ಇವತ್ತ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದಿಂದ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಂಡಿವಿ. 12 ದಲಿತ ಕುಟುಂಬಗಳಿಗೆ ಏನದ ಗೌಂಟಣಿ ಜಾಗದಾಗೆ ಶೆಡ್ ಮತ್ತೊಮ್ಮೆ ಪುನರ್ ನಿರ್ಮಾಣ ಮಾಡಿಕೊಡ್ರಿ ಅಂತ ಹೇಳಿ. ಮತ್ತೆ ನಮ್ಮ ಸಮುದಾಯ ಭವನದಲ್ಲಿ ಏನು ಗೌಂಟಣಿ ಜಾಗದಾಗ ಈಗ ಏನು ಧರಣಿ ಕೂತಿದಾರಲ್ಲ, ಅದರ ಅಪೋಸಿಟ್ ಸಮುದಾಯ ಭವನದ ಸಮುದಾಯ ಭವನ ಪೂರಾ, ಸಮುದಾಯ ಭವನ ಸುತ್ತಮುತ್ತ ಪೂರಾ ಅದ ಬೇರೆ ದೇಶಕ್ಕೆ ಹೋಗುವಂತ ಪ್ಲೇಸ್ ಮಾಡ್ಬಿಟ್ಟಿದಾರೆ ಅಲ್ಲಿ. ಅಂದ್ರೆ ಅವ್ರ ಇವ್ರು ಅಂತ ಹೇಳಂಗಿಲ್ಲ, ಯಾರ್ ಬೇಕವ್ರು ಅಲ್ಲಿ ಹೋಗೋದು, ಅವ್ರಿಗೆ ಏನ್ ಬೇಕು ಅದನ್ನ ಹೊಲಸಲ್ಲೇ ಶೌಚಾಲಯ ಮಾಡೋದು, ಇಂಥದ್ ಮಾಡೋದ್ರಿಂದ ಆ ಸಮುದಾಯ ಭವನ ಹೊಲಸ್ ಮಾಡಿಟ್ಟಿದಾರೆ. ಈ ಕಡೆ ಇದ್ದಂತದ್ 12 ದಲಿತ ಕುಟುಂಬಗಳಿಗೂ ಬೀದಿ ಪಾಲ್ ಮಾಡಿಟ್ಟಿದ್ದಾರೆ. ಸೊ ಆ ಸಮುದಾಯ ಭವನವನ್ನ ಮತ್ತೆ ಮರು ನಿರ್ಮಾಣ ಮಾಡಿ ಅಲ್ಲಿ ಇರುವಂತಹ ಸುಸಜ್ಜಿತ ವಾತಾವರಣ ನಮಗೆ ನಿರ್ಮಿಸ್ಕೊಡ್ಬೇಕು. ಪ್ಲಸ್ ಈ 12 ಕುಟುಂಬಗಳಿಗೆ ಒಂದು ವಾಸಿಸಲು ಯೋಗ್ಯವಾದಂತಹ ಸ್ಥಳ ಅವರೇ ಪುನರ್ ನಿರ್ಮಾಣ ಮಾಡ್ಕೊಡ್ಬೇಕನ್ನುವಂಥದ್ದು ನಮ್ಮ ಬೇಡಿಕೆ ಅದ ಮಾನ್ಯ ಜಿಲ್ಲಾಧಿಕಾರಿಗಳವ್ರಿಗೆ. ಭೇಟಿಯಾಗಿದ್ದಾರೆ, PDO ಅವರು ಬಂದಿದ್ರು. PDO ಅವ್ರು ಬಂದ್ ಏನ್ ಹೇಳ್ತಾರ, ನಿಮ್ದು ಏನದ ಬೇಡಿಕೆ ಅದನ್ನ ನೀವು ರಿಟರ್ನ್ ದಲ್ಲಿ ಕೊಡ್ರಿ, ನಾವು ಸರ್ಕಾರ ಕಳ್ಸಿ ಸರ್ಕಾರ ಅದನ್ನ ಏನ್ ಡಿಸೈಡ್ ಮಾಡ್ತದ ಅದ್ರ ಮೇಲೆ ಡಿಪೆಂಡ್ ಅಂತಾರ. ಈಗ ಸರ್ಕಾರಕ್ಕೆ ಅವರು ಲೆಟರ್ ಕಳಿಸಿ ಅವ್ರ ಸರ್ಕಾರದವರು ನಿರ್ಣಯ ತಗೊಂಡು ಅಲ್ಲಿವರೆಗೂ ಈ ಕುಟುಂಬಗಳು ಎಲ್ಲಿರ್ಬೇಕು, ಈ ಕುಟುಂಬಗಳು ಬೀದಿ ಪಾಲಾಗ್ತಾವ ಅನ್ನೋದು ನಮ್ದು ಮೇನ್ ಇಂಟೆನ್ಷನ್.
ಈಗ ಸುಮಾರು 7 ತಿಂಗಳಿಂದ ಅಲ್ಲೇ ಅದಾರ್ರಿ. ಬಿಫೋರ್ ಅವರು ಇದು ಮಹಾರಾಷ್ಟ್ರಕ್ಕ ಇಟಂಗಿ ಮಾಡಕ್ ಹೋಗಿದ್ರ. ಸೊ ಈಗ ಬಂದಿದಾರ. ಬಂದು ಈಗ 6 ತಿಂಗಳಿಂದ ಅಲ್ಲೇ ವಲಸೆ ಇದ್ರು. ಗಂಟಣಿ ಜಾಗ ಈ ದಿನ ಬರ್ಲಾರ್ದಂತ ಪ್ರಶ್ನೆ ಈಗ ಯಾಕೆ ಒಮ್ಮಲಿಗೆ ಅವರಿಗೆ ಸರ್ಕಾರದವ್ರಿಗಾಗ್ಲಿ, PDOದವ್ರಿಗಾಗ್ಲಿ ಅಥವಾ ಪೊಲೀಸ್ ಸಿಬ್ಬಂದಿ ಅವ್ರಿಗಾಗ್ಲಿ ಯಾಕೆ ಬಂತು? ಮತ್ತೆ ಇನ್ನೊಂದ್ ಪ್ರಶ್ನೆ ಏನಂದ್ರೆ, ಬೇರೆ ಗುಂಟಣಿ ಜಾಗದಾಗ ಬೇರೆ ಸಮುದಾಯದವರು ಮನೆಗಳನ್ನ ಕಟ್ಕೊಂಡಿದಾರೆ 5 ಎಕರೆ ಒಳಗ, ಅಲ್ಲಿ 8 ಎಕರೆ ಒಳಗ. ಅಲ್ಲಿ ಯಾರಿಗೂ ಪ್ರಾಬ್ಲಮ್ ಇಲ್ಲ. ಅಲ್ಲಿ ಯಾರಿಗೂ ಸರ್ಕಾರಿ ಜಾಗದಾಗ ಇವ್ರು ಅದಾರ ಅನ್ನೋದು ಅವ್ರಿಗೂ ಗಮನಕ್ಕೆ ಐತೋ ಇಲ್ಲೋ ಗೊತ್ತಿಲ್ಲ PDOಗ. ಬಟ್ ಇಲ್ಲಿ ದಲಿತರು ಹಾಕೊಂಡದಾರ ಅನ್ನೋ ಒಂದೇ ಒಂದು ಕಾರಣಕ್ಕ ದಲಿತರಿಗೆ ದಲಿತರ ಶೆಡ್ ಅನ್ನು ಕೆಡವುದ್ರು ಯಾರು ಬಂದು ಕೇಳಲ್ಲ ಅನ್ನೋ ಒಂದು ಕಾರಣಕ್ಕೆ ಅವರು ಈ ತರ ಮಾಡಿದಾರೆ. ಪ್ರತಿಭಾ ಹೊಸ್ಮನಿ ಅಂತ ಹೇಳಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ರಾಜ್ಯ ಸಂಚಾಲಕಿ.
ಜಾಗದಾಗ ಒಂದು ಗುಂಡಿ, ತಿಪ್ಪಿ ಗುಂಡಿಗಳದಾವ. ಅಲ್ಲಿ ತಿಪ್ಪಿ ಗುಂಡಿಗಳನ್ನ ಸ್ವಲ್ಪ ಮುಚ್ಕೊಂಡು ಶೆಡ್ಗಳನ್ನ ಹಾಕೊಂಡು ವಾಸ ಮಾಡಕ ನಿರ್ಮಾಣ ಮಾಡ್ಕೊಂಡಿದ್ದ ಶೆಡ್ಗಳನ್ನ ಸರ್ ಏಕಾಏಕಿ ಒಂದು ಯಾವುದೇ ನೋಟಿಸ್ ನೀಡದ ಅಲ್ಲಿರುವ PDO ಮತ್ತು ಪ್ರಭಾರಿ ತಹಸೀಲ್ದಾರು ಮತ್ತು ಪೊಲೀಸ್ ಇಲಾಖೆ ಮುಂದೆ ನಿಂತು ಸರ್ ಆ ದಲಿತ ಕುಟುಂಬಗಳನ್ನ ಅಲ್ಲಿ ಒಕ್ಕಲೆಬ್ಬಿಸುವುದರ ಮುಖಾಂತರ ಶೆಡ್ಗಳನ್ನ ಪಾಪ ಶೆಡ್ ಹಾಕೊಂಡ್ರೆ ಸರ್ ಸಾಲಾಗಿ ಸುಲಭ ಮಾಡಿದ್ರಿಂದ ಆ ಶೆಡ್ಗಳನ್ನ ಕಿತ್ತುವುದು ಅವ್ರಿಗೆ ಬೀದಿ ಬರುವಂತ ಒಂದು ವ್ಯವಸ್ಥೆ ಮಾಡಿದಾರೆ ಸರ್. ತಾವು ಸಮಾಜ ಕಲ್ಯಾಣ ಇಲಾಖೆಗೆ ಒಂದು ನಿರ್ದೇಶನ ನೀಡಿ ಅವ್ರಿಗೆ ಊಟಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಬೀದಿ ಮೇಲೆ ಅದಾವ ಸರ್ ಇನ್ನೊಬ್ರು ಸುಮಾರು 22ನೇ ತಾರೀಕಿಂದ ಇಲ್ಲಿವರೆಗೆ ಪ್ರತಿಭಟನೆ ಹಮ್ಮಿಕೊಂಡಾರ ಸರ್. ಅವರು ಅಲ್ಲೇ ರೋಡ್ ಮೇಲೆ ಪ್ರತಿಭಟನೆ ಮಾಡ್ತಾರೆ. ಅವು ಯಾವುದೇ ರೀತಿಯಿಂದ ಅವ್ರಿಗೆ ಸೌಲಭ್ಯಗಳನ್ನು ಕೊಟ್ಟಿಲ್ಲ. ಅಲ್ಲಿ ಗೌಂಟಾನ್ ಜಾಗ ಸರ್, ಅದು ಖಾಲಿನ ಬಿದ್ದಿದೆ. ಗೌಂಟಾನ್ ಜಾಗ ತಿಪ್ಪಿ ಹೋಗಿದ್ದಾರೆ. ಆ ಜಾಗಗಳನ್ನ ಅವ್ರಿಗೆ ದಲಿತ ಕುಟುಂಬಗಳಿಗೆ ಅವ್ರ ಹೆಸರಲ್ಲೇ ಮಾಡಿ ಅಲ್ಲಿ ಪುನಃ ಶೆಡ್ ನಿರ್ಮಾಣ ಮಾಡೋಕೆ ಅವಕಾಶ ಮಾಡಿಕೊಡ್ಬೇಕಂತ ನಮ್ಮಲ್ಲಿ ಮನವಿ ಮಾಡ್ಕೋತೀವಿ ಸರ್ ನಾವು. ಇದನ್ನ ಸರ್ಕಾರ ಒಂದು ಇದಕ್ಕೆ ತಂದು ದಲಿತ ಕುಟುಂಬಗಳಲ್ಲಿ ನಿರ್ಗತಿಕರಾಗಿರುವಂತ ಒಂದು ವ್ಯವಸ್ಥೆ ನೀವು ಅಲ್ಲಿ ವ್ಯವಸ್ಥೆ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತಾರೆ ಸರ್. ಮಾತಾಡಿ ಸರ್, ಡೈರೆಕ್ಟ್ ಸಮಾಜ ಕಲ್ಯಾಣ ಇಲಾಖೆ ಸ್ವಲ್ಪ ಡೈರೆಕ್ಷನ್ ಮಾಡಿ ಬೀದಿ ಮೇಲೆ ಅದ ಸರ್ ಪಾಪ ಅಲ್ಲೇ ಎಲ್ಲ.
ಇನ್ನೊಂದೇನು ಸರ್, ಅಲ್ಲಿ ಗಂಟಣಿ ಜಾಗ ಮತ್ತೂ ಅದಾವ್ರಿ. ಬೇರೆದವ್ರನ್ನ ಅವ್ರನ್ನ ಅಲ್ಲೇ ಇರ್ಲಾಕ ಅವಕಾಶ ಮಾಡಿಕೊಟ್ಟು ದಲಿತರಿಗೆ ಮಾತ್ರ ಕಿವಿ ತೆಗೆಯುವಂತ ವ್ಯವಸ್ಥೆ ಮಾಡಿದಾರೆ.
ಸಿಕ್ಕಿಲ್ಲ ಸರ್. ಸುಮಾರು ಕುಟುಂಬಗಳು ಸರ್ ಅಲ್ಲಿ ಭಾಳ ಬೇರೆ ಬೇರೆ ಕುಟುಂಬಗಳದ ಅವ್ರಿಗೆ ಉತ್ತಾರಗಳನ್ನ ಇಲ್ಲ ಸರ್.
ಬೇರೆ ಕುಟುಂಬಗಳಿಗೆ ಏನೂ ತೊಂದರೆ ಮಾಡಿಲ್ಲ ಅವ್ರು.
ಅವ್ರಿಗೆ ಇರಾಕ ಜಾಗ ಕೊಡಿ. 8 ಎಕರೆ ಸರ್ ಟೋಟಲ್ 8 ಎಕರೆ ಗೌಂಟಾನ್ ಜಾಗ ಅದ. ಬೇರೆ ಸಮುದಾಯಗಳು ಅಲ್ಲೆಲ್ಲ ಮನೆಗಿನ ಕಟ್ಕೊಂಡು ಕಿಸಿಂದ ಅದಾರ ಸರ್.
ಅದಾರ, ಶೆಡ್ ಹಾಕೊಂಡವ್ರು ಅದಾರ, ಸಮುದಾಯದವ್ರು ಇದು ಮಾಡಿದವರು ಅದಾರ.
ಅವರು ಯಾವ ಉತ್ತಾರಿಗಳಿಲ್ಲ ಸರ್. ವಿಶೇಷವಾಗಿ ಅಲ್ಲಿ ದಲಿತ ಕುಟುಂಬಗಳನ್ನ ಮಾತ್ರ ಒಕ್ಕಲುವಂತ ಕೆಲಸ ಮಾಡಿದಾರೆ ಸರ್.
ಹಾ.
ಓಕೆ.